ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು. ಅನುದಾನ ರಹಿತ ಶಾಲೆ ರಾಜ್ಯದಲ್ಲಿ ಸುಮಾರು 26,500 ಶಾಲೆಗಳಿವೆ. ಅದರ
ಖಾಸಗಿ ಶಾಲೆಗಳ ವಿಷಯದಲ್ಲಿ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಎಂದು ಅನುದಾನ ರಹಿತ ಖಾಸಗಿ ಶಾಲೆಗಳ ಸಂಘದ ರಾಜ್ಯಾಧ್ಯಕ್ಷ ಹಾಲನೂರು ಲೇಪಾಕ್ಷಿ ಆರೋಪಿಸಿದ್ದಾರೆ. ಹೌದು, ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಖಾಸಗಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕರುಗಳಿಗೆ ಅತ್ಯುತ್ತಮ ಶಿಕ್ಷಣ ಪ್ರಶಸ್ತಿ ನೀಡುತ್ತಿಲ್ಲ. ನಮ್ಮ ರುಸ್ಮಾ ಸಂಘಟನೆ ಶಿಕ್ಷಕರನ್ನ ಗುರುತಿಸಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ನೀಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳಿಗೆ ಇಲ್ಲದ ಕಾನೂನುಗಳನ್ನು ಖಾಸಗಿ ಶಾಲೆಗಳಿಗೆ ಸರ್ಕಾರ ಅನ್ವಯ ಮಾಡುತ್ತಿದೆ. ಇದು ಖಂಡನೀಯ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಆದೇಶವನ್ನ, ಸುಪ್ರೀಂ ಕೋರ್ಟ್ ತೀರ್ಪನ್ನ ಸರಿಯಾಗಿ ಪಾಲಿಸಿದೆ. ಕೇವಲ ಅನುದಾನ ರಹಿತ ಶಾಲೆಗಳಿಗೆ ಮಾತ್ರ ಆದೇಶವನ್ನು ಹೊರಡಿಸಿದೆ. ಸರ್ಕಾರಿ ಶಾಲೆಗಳು ಬಿಟ್ಟು ಹೋಗ್ತಿದ್ರು ಅವ್ರು ಸೇಫ್ಟಿ ಇಲ್ಲ. ನಿಮಗೆ ಗೊತ್ತು, ರಾಯಚೂರು ಜಿಲ್ಲೆಯಲ್ಲಿ ಯಾವುದೋ ಒಂದು ಮಗು ಏನು ಸಾಂಬಾರಲ್ಲಿ ಬಿದ್ದು ಸಾವನ್ನಪ್ಪತಕ್ಕಂಥ ಘಟನೆ ನಡೆದಿದೆ, ಅಲ್ಲಿ ಸೇಫ್ಟಿ ಇಲ್ಲ. ಅದೇ ರೀತಿಯಾಗಿ ಎಷ್ಟೋ ಶಾಲೆಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆದರೆ ನಾವು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೇವೆ. 100ಕ್ಕೆ 48% ಮಕ್ಕಳು ನಮ್ಮ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ವರ್ಷಕ್ಕೆ 35ರಿಂದ 40 ಸಾವಿರ ಕೋಟಿ ಶಿಕ್ಷಣ ಬಜೆಟ್ ತೆಗೆದಿದೆ ಸರ್ಕಾರ. ಆದರೆ ಒಂದು ನಯಾ ಪೈಸೆ ಕೂಡ ನಾವು ಅದರಿಂದ ಅಪೇಕ್ಷೆ ಪಡೋದಿಲ್ಲ. ಖಾಸಗಿ ಅನುದಾನ ರಹಿತ ಸಂಸ್ಥೆಗಳು ಸ್ವಂತ ಬಂಡವಾಳ 3.5 ಲಕ್ಷ ಜನರಿಗೆ ಕೆಲಸವನ್ನ ಕೊಟ್ಟಿದ್ದೇವೆ. ಲೆಟರ್ನ ತೆಗೆದುಕೊಂಡಿದ್ದಾರೆ. ತೆಗೆದುಕೊಂಡು ಸಬ್ಸಪರೇಟ್ ಆಗಿ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಯಾವುದು ಮಾಡಿಲ್ಲ ನಾವು. ಯಾಕೆಂದ್ರೆ ಆಗಸ್ಟ್ 21 ರಾಜ್ಯಾದ್ಯಂತ ಶಾಲೆಗಳನ್ನ ಬಂದ್ ಮಾಡ್ತೇವೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಲ್ಲ ಅಂದಾಗ ನಮ್ಗೆ ಸಭೆಯನ್ನ ಕರೆದಿದ್ರು. ಸರ್ಕಾರ ಬಂದು 1.5 ವರ್ಷ ಆದ್ಮೇಲೆ ಸಮಸ್ಯೆಗಳ ಬಗ್ಗೆ ತಿರುಗಿ ನೋಡಿರಲಿಲ್ಲ, ಮುಖ್ಯಮಂತ್ರಿ ಆಗಲಿ ಶಿಕ್ಷಣ ಸಚಿವರಾಗಲಿ. ಅದು ಯಾವಾಗ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದಾಗ ನಮ್ಮನ್ನು ಕರೆದು ಮಾತನಾಡಿದ್ದಾರೆ. ಆದ್ರೆ ಕೇವಲ ನಮ್ಮ ಡಿಮ್ಯಾಂಡ್ಸ್ ಅನ್ನು ಒಂದು ಎರಡು ಮೂರು ಡಿಮ್ಯಾಂಡ್ಸ್ ಅನ್ನು ಅವ್ರು ಫಾಲೋ ಮಾಡಿದ್ರು. ಒಂದು, 10 ವರ್ಷದ ರಿನ್ಯೂವಲ್ ಆಫ್ ರೆಕಗ್ನಿಷನ್.
ಪಾದಚಾರಿ ರಸ್ತೆಯಲ್ಲಿ 9 ಅಡಿ ಒತ್ತುವರಿ ಮಾಡಿದ ಕಟ್ಟಡವನ್ನು ನಗರಸಭೆ ಕಾಟಾಚಾರಕ್ಕೆ ಎಂಬಂತೆ ಕೇವಲ ಅರೆಬರೆ ತೆರವುಗೊಳಿಸಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು, ರಾಯಚೂರು ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಸುನಿಲ್ ಅಗರ್ವಾಲ್ ಮತ್ತು ಅವರ ಸ್ನೇಹಿತರಿಗೆ ಸೇರುವಂತಹ 4 ಮಹಡಿಯ ಕಟ್ಟಡವು ಪಾದಚಾರಿ ರಸ್ತೆಯನ್ನು 9 ಅಡಿ ಒತ್ತುವರಿ ಮಾಡಿ ಕಟ್ಟಡ ನಿರ್ಮಾಣ ಮಾಡಿತ್ತು. ಈ ಬಗ್ಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಕಳೆದ ರಾತ್ರಿ ಸಹಾಯಕ ಆಯುಕ್ತರು, ನಗರಾಭಿವೃದ್ಧಿ ಕೋಶ ಅಧಿಕಾರಿ ಹಾಗೂ ನಗರಸಭೆ ಪೌರಾಯುಕ್ತರ ಮತ್ತು ಪೊಲೀಸರ ನೇತೃತ್ವದಲ್ಲಿ ತೆರವುಗೊಳಿಸಲು ಮುಂದಾದರು. ಆದರೆ ಕಟ್ಟಡದ ಗೋಡೆಗಳನ್ನು ಅರೆಬರೆಯಾಗಿ ತೆರವುಗೊಳಿಸಿದ್ದು, ಕಾಲಂಗಳನ್ನು ತೆರವುಗೊಳಿಸದೆ ತೆರವು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಇನ್ನು ಈ ವೇಳೆ ಕಟ್ಟಡ ಮಾಲೀಕರು ನಗರಸಭೆ ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸಾಕಷ್ಟು ಕಟ್ಟಡಗಳು ಒತ್ತುವರಿ ಮಾಡಿ ನಿರ್ಮಾಣ ಮಾಡಲಾಗಿದೆ. ಕೇವಲ ನಮ್ಮ ಕಟ್ಟಡ ತೆರವುಗೊಳಿಸಿದ್ದಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ.
ಕರೆಕ್ಟ್ ಅದ ರೋಡ್ ಒಳಗೇನು ಹೊರಗದ.
ಹೋದ್ರಿ ಗಟ್ಟಿಯಾಗಿ.
ದಂಡಾಧಿಕಾರಿಗಳು ರಾಯಚೂರು ಇವರಿಗೆ. ಮಾನ್ಯರೇ, ವಿಷಯ: ರಾಯಚೂರು ಜಿಲ್ಲೆಯ ಗಿಲೇಸೂರು ಹೋಬಳಿ ಕೇಂದ್ರವನ್ನು ಹೊಸ ತಾಲೂಕು ಘೋಷಣೆ ಮಾಡುವ ಕುರಿತು.
ರಾಯಚೂರು ತಾಲೂಕಿನ ಗಿಲ್ಲೆಸುಗೂರು ಹೋಬಳಿ ಕೇಂದ್ರವನ್ನು ನೂತನ ತಾಲೂಕು ಕೇಂದ್ರವಾಗಿ ಘೋಷಿಸಬೇಕು ಎಂದು ಈ ಒಂದು ಹೋಬಳಿಯ ಹಲವು ಗ್ರಾಮಸ್ಥರು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಇನ್ನು ಗ್ರಾಮಗಳು ರಾಯಚೂರು ತಾಲೂಕು ಕೇಂದ್ರದಿಂದ 30-40 ಕಿಲೋಮೀಟರ್ ದೂರದಲ್ಲಿದ್ದು, ರೈತರು, ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು ವಿವಿಧ ಸಾರ್ವಜನಿಕ ಸೇವೆಗಳನ್ನು ಪಡೆಯಲು ದೂರದ ಗ್ರಾಮಗಳಿಂದ ನಗರಕ್ಕೆ ಬರಬೇಕಾಗಿದ್ದು, ಇದರಿಂದ ಸಮಯ ಹಾಗೂ ಆರ್ಥಿಕ ಹೊರೆಯಾಗುತ್ತಿದ್ದು, ಸರಿಯಾದ ಸಮಯಕ್ಕೆ ಸಾರ್ವಜನಿಕರಿಗೆ ಸೌಲಭ್ಯಗಳು ದೊರಕುತ್ತಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ವ್ಯಾಪಾರಸ್ಥರು, ವಿಧ ವಿಧದ ಸಾರ್ವಜನಿಕರು ಸೇವೆಗಳನ್ನು ಪಡೆಯಲು ದೂರವಾದದ್ದು ಗ್ರಾಮಗಳಿಂದ ನಗರಕ್ಕೆ ಬರಬೇಕು. ಇದರಿಂದ ಸಮಯ ಹಾಗೂ ಆರ್ಥಿಕ ಹೊರಗಾಗುವುದು. ಸರಿಯಾದ ಸಮಯಕ್ಕೆ ಸಾರ್ವಜನಿಕರ ಸೌಲಭ್ಯವನ್ನು ದೊರಕುತ್ತಿಲ್ಲ. ಈ ಕುರಿತು ಗಿಲ್ಲೆಸೂರು ಹೋಬಳಿಯ ತಾಲೂಕು ಮಾಡುವಂತೆ 2009 2009-8ರಲ್ಲಿ ಸಾಲಿನಲ್ಲಿ ಮಾಜಿ ಸಚಿವರಾದ ಮಾನ್ಯ ಸುರೇಂದ್ರ ಕಸ್ಬೆ ಇವರ ನೇತೃತ್ವದಲ್ಲಿ ಅತಿ ದೊಡ್ಡ ಮಟ್ಟದ ಹೋರಾಟ ಮಾಡಿರುತ್ತಾರೆ. ಕಾರಣಕ್ಕೆ ರಾಯಚೂರು ಜಿಲ್ಲೆ ಅನುಕೂಲವಾಗಿದೆ ಹಾಗೂ ಈ ಭಾಗದ ಜನರಿಗೆ ಬಹುದಿನಗಳ ಬೇಡಿಕೆ ಆಗಿರುತ್ತದೆ. ಈ ಕುರಿತು ನಾವುಗಳು ಸುಮಾರು 16 ವರ್ಷಗಳಿಂದ.
ಗಳನ್ನು ಖಚಿತಪಡಿಸಬೇಕು. ಶಾಲಾ ಮತ್ತು ಕಾಲೇಜು ಪಠ್ಯಪುಸ್ತಕಗಳಲ್ಲಿ ಲಿಂಗ ತಾರತಮ್ಯದ ವಿಷಯಗಳನ್ನು
ದೇಶದಲ್ಲಿ ಮಹಿಳೆಯರ ವಿರುದ್ಧ ನಡೆಯುತ್ತಿರುವ ತಾರತಮ್ಯ, ದೌರ್ಜನ್ಯ, ಹಿಂಸೆಯನ್ನ ತಕ್ಷಣವೇ ನಿಲ್ಲಿಸಬೇಕು, ಮಹಿಳೆಯರ ಸುರಕ್ಷತೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ Centre of Indian Trade Union ಒತ್ತಾಯಿಸಿದೆ. ಈ ಸಂಬಂಧ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ಸಲ್ಲಿಸಿ, ಕೋಲ್ಕತ್ತಾ ವೈದ್ಯೆ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಷ್ಪಕ್ಷಪಾತ ತನಿಖೆ ನಡೆಯಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ತ್ವರಿತ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ನೀರು, ಸಾರ್ವಜನಿಕ ಸ್ಥಳಗಳಲ್ಲಿ ಬೆಳಕು ಮತ್ತು ಕಾವಲು ವ್ಯವಸ್ಥೆ ಮತ್ತು ಹಾಗೂ ರಾತ್ರಿ ಸುರಕ್ಷಿತ ಸಾರಿಗೆ ಸೌಲಭ್ಯಗಳನ್ನು ಒದಗಿಸಬೇಕು. ನಿರ್ಭಯ ನಿಧಿಯನ್ನು ಹೆಚ್ಚಿಸುವುದರ ಜೊತೆಗೆ ಈ ನಿಧಿಯನ್ನು ಪಾರದರ್ಶಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸುವಂತೆ ಖಚಿತಪಡಿಸಿಕೊಳ್ಳಬೇಕು. ವೈದ್ಯರು, ನರ್ಸ್ಗಳು, ವೈದ್ಯಕೀಯ ಸಿಬ್ಬಂದಿ, ಆಶಾ ಕಾರ್ಯಕರ್ತರು ಮತ್ತು ಇತರ ಆರೋಗ್ಯ ಕಾರ್ಯಕರ್ತರು ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ವಿಶೇಷ ಕಾನೂನು ಜಾರಿಗೊಳಿಸಬೇಕು. ಎಲ್ಲ ಕೆಲಸದ ಸ್ಥಳಗಳಲ್ಲಿ ಪೋಕ್ಸೋ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಕಾಯ್ದೆ ಉಲ್ಲಂಘಿಸಿದರೆ ಕಠಿಣ ಕ್ರಮ ಜರುಗಿಸಬೇಕು. ಎಲ್ಲ ಸ್ಥಳೀಯ ಸಮಿತಿಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕು ಮತ್ತು ಮೇಲ್ ಸಮಿತಿಯನ್ನು ತ್ವರಿತವಾಗಿ ವಿಚಾರಣೆಯನ್ನು ನಡೆಸಬೇಕು.
ರಾಯಚೂರು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಇಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಯುವ ರೆಡ್ ಕ್ರಾಸ್ ಘಟಕ, ರಾಯಚೂರು ವಿಶ್ವವಿದ್ಯಾಲಯ ಹಾಗೂ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಸಹಯೋಗದಲ್ಲಿ ಇಂದು ಜಿಲ್ಲಾಧಿಕಾರಿಗಳ ವೀರಶೈವ ಕಲ್ಯಾಣ ಮಂಟಪದಿಂದ ರಂಗಮಂದಿರದವರೆಗೆ ವಿಶ್ವಶಾಂತಿ ದಿನಾಚರಣೆ ಅಂಗವಾಗಿ ವಾಕಥಾನ್ ಜಾಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದರು. ತದನಂತರ ರಂಗಮಂದಿರದ ಮುಖ್ಯ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದ ಕುರಿತು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮವನ್ನು ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಜನಪ್ರತಿನಿಧಿಗಳು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಆರೋಗ್ಯ ರೆಡ್ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ನಾವಿರೋ ಇವತ್ತಿನಪ್ಪ ಪ್ರಾರಂಭ ಸ್ವಲ್ಪ ನಡಿಗೆ ಆಗಿದೆ, ಒಂದು 2-3 ಕಿಲೋಮೀಟರ್ ಆಗಿದೆ. ಇನ್ ಫ್ಯೂಚರ್ ಏನಪ್ಪ ಅಂದ್ರೆ ಜೀವನದಲ್ಲಿ BP ಬರಲ್ಲ, ಶುಗರ್ ಬರಲ್ಲ, ಇರುವಂಥ ಕಾಯಿಲೆಗಳೆಲ್ಲ ಅವು ಮಾಯ ಆಗ್ಬಿಡುತ್ತೆ. 40 ನಿಮಿಷ ವಾಕ್ ಮಾಡ್ತೀನಿ. ನಮ್ಮ ಗುರು ವಿದ್ಯಾಸಾಗರ್ ಸರ್ ಇದ್ದಾರೆ, ಅವರು ವಾಕ್ ಮಾಡ್ತಾರೆ. ನೀವು ನೋಡ್ಬೋದು. ಬೆಳಿಗ್ಗೆ ನಾನು ನಿಮಗೆಲ್ಲ ಒಂದು ನಮ್ಮ ರೆಡ್ ಕ್ರಾಸ್ ಬ್ರೆಡ್ ಅಂತ ತೋರಿಸಿದೆ. ನಾನು ಹೋಗಿ ವೇಟ್ ಚೆಕ್ ಮಾಡ್ತಾ ಇದ್ದೀನಿ. ನೀವು ಡೈಲಿ ವಾಕ್ ಮಾಡಿ.